ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ವಿಶ್ವ ಮೆಚ್ಚದ ನಾಯಕ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಅವಳಿ ಜಿಲ್ಲೆ ವಿಜಯಪುರ ಮತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಚಾರಾರ್ಥವಾಗಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳಾದಂಥ ವಿಜಯಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು, ಬಾಗಲಕೋಟ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಸನ್ಮಾನ್ಯ ಪಿ ಸಿ ಗದ್ದಿಗೌಡರ ಚುನಾವಣೆಯ ಪ್ರಚಾರಾರ್ಥವಾಗಿ ಬಾಗಲಕೋಟ್ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಮಯ, ಸ್ಥಳ ತೋಟಗಾರಿಕೆ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬೃಹತ್ ಭಾರತೀಯ ಜನತಾ ಪಕ್ಷ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದೆ. ಹೀಗಾಗಿ ತಮ್ಮ ಮೂಲಕ ನಾನು ವಿಜಯಪುರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು, ನರೇಂದ್ರ ಮೋದಿಯವರ ಹಿತೈಷಿಗಳ ಹತ್ರ ವಿನಂತಿಯನ್ನು ಮಾಡ್ಕೋತೇನೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜಯಪುರ ಜಿಲ್ಲೆಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಮಾಧ್ಯಮದ ಸ್ನೇಹಿತರ ಮೂಲಕ ವಿನಂತಿಯನ್ನು ಮಾಡ್ಕೋತೇನೆ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಮುದ್ದೇಬಿಹಾಳಕ್ಕೆ ಬಂದಂಥ ಸಂದರ್ಭದಲ್ಲಿ ಸುಡು ಬಿಸಿಲಿನಲ್ಲಿ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಸಂದರ್ಭದಲ್ಲಿ ಆ ಬಿಸಿಲಿನ ತಾಪ ಲೆಕ್ಕಿಸದೆ ಜನರ ಪಾಲ್ಗೊಳ್ಳುವಿಕೆ ಮತ್ತು ಅವರ ಉತ್ಸಾಹ ನೋಡಿದಾಗ ನಿಜಕ್ಕೂ ನಮಗೆ ಬಹಳ ಸಂತೋಷ ಅನ್ನಿಸ್ತದೆ. ಎಲ್ಲಿ ಹೋದರೂ ಕೂಡ ಮತದಾರರು ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ಇಡೀ ಭಾರತ ಇವತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರ ಆಗಿದೆ. ಜಗತ್ತಿನಲ್ಲಿ ಭಾರತಕ್ಕೆ ಅತಿ ಹೆಚ್ಚು ಗೌರವ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿಯವರನ್ನ ಕೈ ಬಲಪಡಿಸಬೇಕು ಮತ್ತು ರಮೇಶ್ ಜಿಗಜಿಣಗಿ ಅವರು ಒಬ್ಬ ಒಳ್ಳೆ ಸರಳ ಸಜ್ಜನ ವ್ಯಕ್ತಿ ಅದಾರ. ಹೀಗಾಗಿ ಮತ್ತೊಮ್ಮೆ ಜಿಗಜಿಣಗಿ ಅವ್ರನ್ನ ಆಯ್ಕೆ ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕನ್ನುವಂಥ ಸಂಕಲ್ಪ ಮತದಾರ ಬಂಧುಗಳು ಮಾಡಿದಾರೆ. ಎಲ್ಲ ಕಡೆ ಒಂದು ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ, ಉತ್ತಮ ಒಂದು ವಾತಾವರಣ ಇವತ್ತು ಕ್ರಿಯೇಟ್ ಆಗಿದೆ ಅಂತ ಅನ್ನುವಂಥದ್ದನ್ನ ಹೇಳಿಕ್ಕೆ ಇಚ್ಛಿಸ್ತೇನೆ.
ಸರ್, ನಾಳೆ ಇಲ್ಲಿಂದ ಹೋಗ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆಗಳು ಆ ಥರ ಏನಿದೆಯಾ ಏನು?
ನಾವು ಪಕ್ಷದ ಕಡೆಯಿಂದ ಏನು ವಾಹನದ ವ್ಯವಸ್ಥೆ ಮಾಡಿಲ್ಲ. ಕಾರ್ಯಕರ್ತರು ಇವತ್ತ ಮತದಾರರು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು, ನರೇಂದ್ರ ಮೋದಿ ಅವ್ರನ್ನ ಇಷ್ಟಪಡ್ತಕ್ಕಂಥ ಏನು ಸಮಾಜ ವರ್ಗ ಅದ, ಅವರು ಸ್ವ ಇಚ್ಛೆಯಿಂದನ ಬಂದ ಕೇಸಿಂದ ಪಾಲ್ಗೊಳ್ಳುವಂಥದ್ದು ನಡೆದದ.
ಜಿಲ್ಲೆಯಿಂದ ಎಷ್ಟು ಜನ ಹೋಗೋ ನಿರೀಕ್ಷೆ ಇದೆ?
ಸುಮಾರು ನಮ್ಮ ಜಿಲ್ಲೆಯಿಂದ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಹೋಗುವಂತ ಸಂಭವ ಅದ.
ಬಿಜಾಪುರಕ್ಕೆ ಬಿಜಾಪುರಕ್ಕೆ ಯಾಕೆ ಬರ್ತಾರೆ?
ಮತ್ತೆ ಯಾರು ರಾಷ್ಟ್ರ ನಾಯಕರು ಇಲ್ಲಿಗೆ ಬರ್ತಾರಾ ಇಲ್ಲಿ?
ಬರ್ತಾರೆ, ಇನ್ನೂ ಸಮಯ ಅದ ಐದನೇ ತಾರೀಕಿನವರೆಗೆ. ಯಾರ್ಯಾರು ಬರ್ತಾರ ಅನ್ನೋಂಥದ್ದು ತಮ್ಗೆ ಮತ್ತೆ ನಮ್ಗೆ ಡಿ ಪಿ ಬಂದ ತಕ್ಷಣ ತಮ್ಗೆ ತಿಳಿಸ್ತೀವಿ.
ಆಮೇಲೆ ಬಂಜಾರ ಸಮುದಾಯದ ಕೆಲವು ನಾಯಕರು ನಿಮ್ಮ ಪಕ್ಷದಲ್ಲಿ ಇದ್ದು ಈಗ ಕಾಂಗ್ರೆಸ್ ಹೋಗಿದ್ದಾರೆ. ಅದರ ಬಗ್ಗೆ ಏನು ಸ್ಪಷ್ಟೀಕರಣ ಕೊಡಲಿಲ್ಲ.
ಅದಕ್ಕೆ ಅವರೇ ಉತ್ತರ ಹೇಳ್ಬೇಕು. ಅವರು ಪಕ್ಷದಾಗ ಮುಂಚೆ ಅವರು ಬಾಗಲಕೋಟದಾಗಿದ್ದಾಗ ಅಲ್ಲಿನೂ ಕೂಡ ಹಿಂದೆ ವಿಧಾನ ಪರಿಷತ್ತಿನೊಳಗ ಬಂಡಾಯವೆದ್ದು ಸ್ಪರ್ಧಾ ಮಾಡಿದ, ಅದಾದ ನಂತರ ಕೂಡ ಹಿಂದೆ ಆಗ್ಯದ, ಅದನ್ನ ಮುಂದೆ ತಪ್ಪಾಗಂಗಿಲ್ಲ. ನನ್ನ ಉದ್ದೇಶ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡುವಂಥದ್ದು ಅದ. ಹೀಗಾಗಿ ನನ್ನ ಪಕ್ಷ ಜವಾಬ್ದಾರಿ ಕೊಡ್ರಿ, ನಾನು ಕೆಲಸ ಮಾಡ್ತೇನೆ ಅಂತ ನಮ್ಮ ಹತ್ರ ಬಂದಾಗ ಅವರಿಗೆ ಪ್ರಮುಖವಾಗಿ ಜವಾಬ್ದಾರಿ ಕೊಟ್ವಿ. ವೈದ್ಯಕೀಯ ಪ್ರಕೋಷ್ಠದ ಸಂಚಾಲಕರನ್ನಾಗಿ ಮಾಡಿದ್ವಿ. ಎರಡು ವರ್ಷ ಓಡಾಡ್ಕೋತ ಅವರು ಇಲ್ಲ, ನಾನು ಇದು ರಿಸರ್ವ್ ಮೀಸಲಾತಿ ಕ್ಷೇತ್ರದ ನಾನು ಅಭ್ಯರ್ಥಿ ಆಗ್ಬೇಕ ಅಪೇಕ್ಷೆ ಅದ ಅಂದ್ರು. ಯಾರು ಬೇಕಾದ್ರೂ ಟಿಕೆಟ್ ಕೇಳಾಕ ನಮ್ಮ ಹತ್ರ ಭಾರತೀಯ ಜನತಾ ಪಕ್ಷದೊಳಗ ಆ ಒಂದು ಸ್ವಾತಂತ್ರ್ಯ ಬೇಕಂತ ಕೇಳ್ಬೋದು ಅಂತ ನಾವು ಹೇಳಿದ್ವಿ. ಹೇಳಿದಾಗ ಮತ್ತೆ ಅದನ್ನು ಕೂಡ ಅವರಿಗೆ ಮನವರಿಕೆ ಮಾಡಿದ್ವಿ. ಕೇಳಿದ್ರು ಅವರೆಲ್ಲ ಕಡೆ ಏನ್ ಹೇಳ ಹೇಳ್ಕೊಂಡು ಓಡಾಡಿದ್ರು, ವಿಕಸಿತ ಭಾರತ, ನರೇಂದ್ರ ಮೋದಿಯವರ ಸಂಕಲ್ಪ ಏನದ, ಆ ವಿಕಸಿತ ಭಾರತಕ್ಕಾಗಿ ನನ್ನ ತನು ಮನ ಧನ ಎಲ್ಲ ವೇಸಿ ನನ್ನೆಲ್ಲ ಪರಿಶ್ರಮ ಹಾಕಿ ಮತ್ತೊಮ್ಮೆ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕನ್ನುವಂಥ ಸಂಕಲ್ಪ ಅದನ್ನ, ಆ ಕಾರಣಕ್ಕೆ ನಾನು ರಾಜಕಾರಣಕ್ಕೆ ಬಂದದ್ದು ಅಂತ ಅನ್ನುವಂಥದ್ದು ಹೇಳ್ಕೊಂಡು ಓಡಾಡಿದ್ರು. ಅದರಲ್ಲಿ ಕೂಡ ಹಿಂದುತ್ವ ಅಂತ ಅನ್ನೋದಕ್ಕೆ ಪ್ರತಿಪಾದನೆ ಮಾಡಿದ್ರು. ಈಗ ಟಿಕೆಟ್ ಸಿಗ್ಲಿಲ್ಲ ಅಂತ ಅನ್ನೋ ಕಾರಣಕ್ಕೆ ಹಿಂದುತ್ವನೂ ಹೋಯ್ತು, ವಿಕಸಿತ ಭಾರತ ಹೋಯ್ತು, ಪ್ರಧಾನಮಂತ್ರಿಗಳು ನರೇಂದ್ರ ಮಾಧವ ಮಂತ್ ಮೋದಿಯವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕನ್ನೋಂಥ ಸಂಕಲ್ಪ ಎಲ್ಲ ಹೋಯ್ತು. ಈಗ ಯಾವ ಕಾರಣಕ್ಕೆ ಕಾಂಗ್ರೆಸ್ ಹೋಗಿ ಅಂತ ಅನ್ನೋದಕ್ಕೆ ಸ್ಪಷ್ಟೀಕರಣ ಅವ್ರು ಕೊಡ್ಬೇಕು.
ಲಂಬಾಣಿ ಸಮುದಾಯ.
ಇಡೀ ಲಂಬಾಣಿ ಸಮುದಾಯ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಅದ. ಇಡೀ ಲಂಬಾಣಿ ಸಮುದಾಯ ನಮ್ಮ ಎಲ್ಲ ನಾಯಕರು ಹೋದಲ್ಲೆಲ್ಲ ಅವರು ಆತ್ಮೀಯವಾಗಿ ಅವರೇ ಸಮುದಾಯದವರು ಬಂದು ಇವತ್ತು ಸ್ವಾಗತ ಮಾಡ್ಲಿಕ್ಕತ್ತಾರ. ಕಾರಣ, ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಂಜಾರ ನಿಗಮವನ್ನ ಮಾಡಿರ್ತಕ್ಕಂಥದ್ದಿರ್ಬೋದು, ಕಂದಾಯ ಗ್ರಾಮವನ್ನ ಮಾಡಿದ್ದಾಗಿರ್ಬೋದು. ಇವತ್ತು ಕಾಂಗ್ರೆಸ್ ಒಂದು ಲೋಕಸಭಾ ಚುನಾವಣೆ ಟಿಕೆಟ್ ಸಹಿತ ಕೊಟ್ಟಿಲ್ಲ.
ಹೀಗಾಗಿ ನಾವು ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಎರಡು ಬಾರಿ ಲೋಕಸಭಾ ಸದಸ್ಯ ಆಗಿದಾರ. ಇವತ್ತು ಹಿಂದೆ ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಎಲ್ಲ ಹಂತ ಸಂದರ್ಭ, ಎರಡೂ ಸಂದರ್ಭ ನಮ್ಮ ಸರ್ಕಾರ ಆದಾಗ ಲಂಬಾಣಿ ಸಮುದಾಯದವರು ಮಂತ್ರಿ ಇರ್ತಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಮಂತ್ರಿ ಕೂಡ ಇಲ್ಲ, ಲೋಕಸಭಾ ಸ್ಪರ್ಧಾ ಮಾಡ್ಲಿಕ್ಕೆ ಒಂದು ಟಿಕೆಟು ಕೊಟ್ಟಿಲ್ಲ. ಯಾವ ನೈತಿಕತೆ ಇದೆ ಇವತ್ತು ಕಾಂಗ್ರೆಸ್? ಇದನ್ನ ಲಂಬಾಣಿ ಸಮುದಾಯದವರ ಪ್ರಶ್ನೆ ಮಾಡಾಕತ್ತಾರೆ. ಹೀಗಾಗಿ ಇಡೀ ಲಂಬಾಣಿ ಸಮುದಾಯ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ.
ಸರ್, ಈಗ ಅವರಿಗೆ ಟಿಕೆಟ್.